ಒಂದ್ ಮನುಷ್ಯ ಒಂದು ಪ್ಲೇನ್ ನ ಎಳಿಬೋದಾ? ನಾನು ಎಳದ್ ತೋರಿಸ್ತೀನಿ ಅಂತ ಪಣ ತೊಟ್ಟು ನಿಂತಿದ್ದಾರೆ ನಮ್ಮ ಕನ್ನಡತಿ ಕುದ್ಸಿಯಾ ನಸೀರ್ ಅವರು. Already Iron Lady of India ಅಂತ ಹೆಸರು ತಗೊಂಡು first lady to lift three hundred kgs after C section ಅಂತ ವರ್ಲ್ಡ್ ರೆಕಾರ್ಡ್ ಮಾಡಿರೋ ಇವ್ರಿಗೆ ಇದೇನ್ ದೊಡ್ಡ ವಿಷಯ ಅಲ್ಲ ಬಿಡಿ. ದಂಗಲ್ ಟು ಸ್ಟೋರಿ ಲೀಕ್ ಆಗಿದೆ. ಅದು ಕುದ್ಸಿಯಾ ನಸೀರ್ ಅವರ ಬಯೋಪಿಕ್ ಆಗಿರುತ್ತೆ ಮೋಸ್ಟ್ಲಿ. ಯಾಕಂದ್ರೆ ಈ ಡಿಸ್ಕಷನ್ ಕುದ್ಸಿಯಾ ನಜೀರ್ ಮತ್ತೆ ಅಮೀರ್ ಖಾನ್ ಮಧ್ಯೆ ನಡೆದಾಗಿದೆ. ವೆಯ್ಟ್ ಲಿಫ್ಟಿಂಗ್ ಚಾಂಪಿಯನ್ಶಿಪ್ ಅಲ್ಲಿ ಇಂಡಿಯಾದಲ್ಲಿ ಅಷ್ಟೇ ಅಲ್ಲದೆ ಆಸ್ಟ್ರೇಲಿಯಾ, ಸೌತ್ ಕೊರಿಯಾ, ಅಥೆನ್ಸ್ ಅಲ್ಲೆಲ್ಲ ಹೋಗಿ ಪಾರ್ಟಿಸಿಪೇಟ್ ಮಾಡಿ ಇಂಡಿಯಾಗೆ ಗೋಲ್ಡ್ ಮೆಡಲ್ಸ್, ಸಿಲ್ವರ್ ಮೆಡಲ್ಸ್ ಅಂತ ಸಾಕಷ್ಟು ಹಿರಿಮೆಯನ್ನ ತಂದುಕೊಟ್ಟ ವೀರನಾರಿ ಇವರು. ತಮ್ಮ ಎರಡನೇ ವಯಸ್ಸಿಗೆ ತಂದೆನ್ ಕಳ್ಕೊಂಡು ಸಾಕಷ್ಟು ಕಷ್ಟಗಳ ಜೊತೆಗೆ ಈ ಪೊಸಿಷನ್ಗೆ ತಲುಪಿದ್ದಾರೆ ಅಂದ್ರೆ ಅದು ನಿಜವಾಗ್ಲೂ ಒಂದು ಇನ್ಸ್ಪಿರೇಷನಲ್ ಸ್ಟೋರಿನೇ. ಮಲ್ಲಿಗೆ ಕನ್ನಡ ಸಂಘದಿಂದ ಮಾಡಿದ ಮೀಟ್ ಅಂಡ್ ಗ್ರೀಟ್ ಅಲ್ಲಿ ನಮ್ಗೆ ಇಂಥ ಗ್ರೇಟ್ ವುಮೆನ್ ಅನ್ನ ಮೀಟ್ ಮಾಡೋಕ್ಕೂ ಕೂಡ ಸಿಕ್ತು. ಹಾಗೇನೆ ಅವರ ಇನ್ಸ್ಪಿರೇಷನ್ ಸ್ಟೋರಿನ ಕೇಳಕ್ ಕೂಡ ಸಿಕ್ತು. ವೆಯ್ಟ್ ಲಿಫ್ಟಿಂಗ್ ಚಾಂಪಿಯನ್ಶಿಪ್ ಜೊತೆಗೆ ಇವರೊಂದು ಮೋಟಿವೇಶನಲ್ ಸ್ಪೀಕರ್ ಕೂಡ ಆಗಿದ್ದಾರೆ. ಅದಕ್ಕೆ.